ವಾಯ್ಸ್ ಆಫ್ ಚಿತ್ತಾಪುರ ವೀಕ್ಷಕರಿಗೆ ನಮಸ್ಕಾರ. ಚಿತ್ತಾಪುರ, ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಜನ್ಮದಿನಾಚರಣೆಯ ಅಂಗವಾಗಿ ಜೈ ಭವಾನಿ ಕ್ರಿಕೆಟ್ ಕ್ಲಬ್ ವತಿಯಿಂದ ನಾಗಾವಿ ನಾಡು ಪ್ರೀಮಿಯರ್ ಲೀಗ್ ಎರಡು ಸಾವಿರದ ಇಪ್ಪತ್ತೈದು ಕ್ರಿಕೆಟ್ ಟೂರ್ನಿಯನ್ನು ಆಯೋಜಿಸಲಾಗಿದೆ. ನವೆಂಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಚಿತ್ತಾಪುರ ತಾಲೂಕು ಕ್ರೀಡಾಂಗಣದಲ್ಲಿ ನಡೆಯಲಿರುವ ಈ ಅದ್ಧೂರಿ ಲೀಗ್ಗೆ ಒಟ್ಟು ಹತ್ತು ತಂಡಗಳು ಆಯ್ಕೆಯಾಗಿದ್ದು, ತಂಡ ಮಾಲೀಕರ ಆಯ್ಕೆ ಪ್ರಕ್ರಿಯೆ ಕ್ಲಬ್ ಸದಸ್ಯರ ಸಮ್ಮುಖದಲ್ಲಿ ಶಿಸ್ತಿನಿಂದ ಜರುಗಿತು. ಕಾರ್ಯಕ್ರಮದಲ್ಲಿ ಸಾಬಣ್ಣ ಕಾಶಿ, ಬಾಬು ಕಾಶಿ, ತಿರುಪತಿ ಚವಾಣ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಜಗದೀಶ್ ಚೌಹಾಣ ಸೇರಿದಂತೆ ಗಣ್ಯರು ಭಾಗವಹಿಸಿ ಟೂರ್ನಿಯ ಯಶಸ್ವಿಗೆ ಶುಭ ಹಾರೈಸಿದರು. ಬಾಬು ಕಾಶಿ ಮಾತನಾಡಿ, ಚಿತ್ತಾಪುರದಲ್ಲಿ ಕ್ರೀಡೆಗೆ ಹೊಸ ಹುರುಪು ತರುವ ಟೂರ್ನಿ ಇದು. ಯುವಕರು ಮುಂದೆ ಬಂದರೆ ತಾಲೂಕಿನ ಪ್ರತಿಷ್ಠೆ ರಾಜ್ಯ ಮಟ್ಟದಲ್ಲಿ ಹೆಚ್ಚುತ್ತದೆ ಎಂದು ಹೇಳಿದರು.
ಹತ್ತು ಮಾಲೀಕರ ಜೊತೆ ಮತ್ತು ಹತ್ತು ಕ್ಯಾಪ್ಟನ್ಸ್. ಕೆಲವೊಂದು ಟೂರ್ನಮೆಂಟ್ ನಿಯಮಗಳಿವೆ ಮತ್ತು ಅದರ ಕ್ಯಾಪ್ಟನ್ ಮತ್ತು ಓನರ್ಸ್ಗಳು ಗಮನ ಕೊಟ್ಟು ತಾವು ಇದರ ಕಿವಿ ಕೊಟ್ಟು ಕೆಲಸ ಸ್ವಲ್ಪ ಕೇಳಬೇಕಾಗಿ ವಿನಂತಿ. ಮೊದಲನೇದಾಗಿ ಇಲ್ಲಿ first option batsman, bowler, allrounder ಮತ್ತು ಮೀಡಿಯಂ ಪ್ಲೇಯರ್ಸ್ ಅಂತ ಆಯ್ಕೆ ಮಾಡಲಾಗಿದೆ. ಮತ್ತು ಓನರ್ಸ್, ಕ್ಯಾಪ್ಟನ್ ಕ್ಯಾಪ್ಟನ್ ಬಂದು ಇದರಲ್ಲಿ ಬ್ಯಾಟ್ಸ್ಮನ್ ಅಥವಾ ಬಾಲರ್ ಅಥವಾ ಆಲ್ರೌಂಡರ್ ಒಂದು ಬಂದು ಒಂದು ಚಿಟ್ಟಿ ತೆಗೆದು ಅಲ್ಲಿ ಓನರ್ಸ್ ಕೈಯಲ್ಲಿ ಕೊಟ್ಟು ಅಲ್ಲಿಂದ ಅವರ ಹೆಸರು ಹೇಳಿದ್ರೆ ಇಲ್ಲಿ ಅವರ ರಿಜಿಸ್ಟರ್ ಮಾಡಲಾಗುವುದು. ಮೊದಲನೇದು. ಎರಡನೇದು, ಎಲ್ಲರೂ ಆಟಗಾರರು ಬಹಳಷ್ಟು ಬಂದಿದ್ದಾರೆ ಮತ್ತು ಸ್ವಲ್ಪ ಬಂದಿಲ್ಲ, ಆದರೂ ಕೂಡ ಎಲ್ಲರೂ ಬಂದಿದ್ದೀರಿ ಅಂತ ತಿಳ್ಕೊತೀವಿ. ಮುಂದಿಂದ ಕಾರ್ಯಕ್ರಮ ನಮ್ಮ ಜಗದೀಶ್ ಪವಾರ್ ಅವರು ನಡೆಸ್ಕೊಳ್ಬೇಕಾಗಿ ವಿನಂತಿ.
ಇವತ್ತಿನ ಈ ಕಾರ್ಯಕ್ರಮ ಈಗಾಗಲೇ ತಾವು ನೋಡ್ತಾ ಇದ್ದೀರಿ. ಏನೋ ಒಂದು ಯಾವ್ದೋ ಫಿಲಿಂ ಶೂಟಿಂಗ್ ಇದೆಯೋ, ಏನು I P L ನಾವು ದುಬೈನಲ್ಲಿ ಮಾಡ್ತಾ ಇದೀವೋ, ಆ ಅಥವಾ ನಾವು ಅಂತಾರಾಷ್ಟ್ರದಲ್ಲಿ ಮಟ್ಟದಲ್ಲಿ ಮಾಡ್ತಕ್ಕಂಥ ಕಾರ್ಯಕ್ರಮಗಳು ಇವತ್ತು ನಮ್ಮ ಚಿತ್ತಾಪುರದಲ್ಲಿ ಆಗ್ತೈತೆ ಅಂದ್ರೆ ಇದು ತುಂಬಾ ಸಂತೋಷದ ವಿಷಯ. ಈ ತರ ಆಗ್ಬೇಕಾದ್ರೆ ಇದಕ್ಕೆ ಮೂಲ ಕಾರಣೀಭೂತರಾದಂತ ನಮ್ಮ ಚಿತ್ತಾಪುರಿನ ಕ್ರಿಕೆಟ್ ಅಸೋಸಿಯೇಷನ್, ಜಯಭವಾನಿ ಅಸೋಸಿಯೇಷನ್ ಅವರ ಸಹಕಾರ. ಈ ಕಾರ್ಯಕ್ರಮ ಅವರು ಆಯೋಜಿಸಿದ್ದು ತಮ್ಗೆ ಈಗಾಗಲೇ ಹೇಳಿದ್ದಾರೆ. ಸನ್ಮಾನ್ಯ ಶ್ರೀ ನಮ್ಮ ಶಾಸಕರು ಹಾಗೂ ಸಚಿವರಾದಂತ ಸನ್ಮಾನ್ಯ ಪ್ರಿಯಾಂಕ್ ಎಂ ಖರ್ಗೆಜಿ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ
ಬೆಳಕಿನಲ್ಲಿ. ಎಂಟನೇದಾಗಿ, ನಿಮ್ಮ ತಂಡದ ಆಟಗಾರರನ್ನು ಸಮಯಕ್ಕೆ ತಕ್ಕಂತೆ ಕಾಲು ಮಾಡಿ ಮಾಡಿದ ಕೂಡಲೇ ಕ್ರೀಡಾಂಗಣಕ್ಕೆ ತರುವ ತಂಡದ ಮಾಲೀಕರ ಜವಾಬ್ದಾರಿಯಾಗಿರ್ತದೆ. ದಯಮಾಡಿ ತಂಡದ ಮಾಲೀಕರು ಕೂಡ ಜವಾಬ್ದಾರಿಯಿಂದ ವಹಿಸಿದರೆ ಇದಕ್ಕೊಂದು ಒಳ್ಳೆ ಶೋಭೆ ಬರ್ತದೆ ಅಂತೇಳಿ ನನ್ನ ಕಳಕಳಿ ಮನವಿ ಇದೆ. ಈ ಟೂರ್ನಮೆಂಟಿನ ಮಾಲೀಕರಾದಂತ ಶ್ರೀ ವಿನೋದ್ ಗುತ್ತೇದಾರ್, ಪುರಸಭೆ ಸದಸ್ಯರು ಚಿತ್ತಾಪುರ್, ಈ ಟೂರ್ನಮೆಂಟ್ಗೆ ಶುಭವಾಗಲಿ, ಅವರ ಟೀಮಿಗೆ ಶುಭವಾಗಲಿ ಅಂತ ಹೇಳಲು ಇಚ್ಛಿಸುತ್ತೇನೆ.
ಎರಡನೇದಾಗಿ ಶ್ರೀ ಶಿವರೆಡ್ಡಿ ಪಾಲಪ್ಪ ಉದ್ದಿಮೆದಾರರು, ಚಿತ್ತಾಪುರ್, ಗುಪ್ತ ದಾನಿಗಳು, ಯುವ ಅಭಿಮಾನಿ, ಕ್ರೀಡೆಗಳಿಗೆ ಯಾವತ್ತೂ ಸಪೋರ್ಟ್ ಕೊಡ್ತಾರೆ ಅವರು. ಅವರಿಗೂ ಕೂಡ ಈ ಟೀಮಿನಿಂದ ಈ ಟೀಮ್ಗೆ ಶುಭವಾಗ್ಲಿ, ಆಮೇಲೆ ಟೀಮಿನ ಮಾಲಕ ಶಿವರೆಡ್ಡಿ ಕೂಡ ಶುಭವಾಗ್ಲಿ ಅಂತ ಹೇಳಲು ಇಚ್ಛಿಸ್ತೇನೆ. ಮೂರನೇದಾಗಿ ಯುವಕರಾದ ಮಲ್ಲಿಕಾರ್ಜುನ್ ಬೆಣ್ಣೂರ್ಕರ್ ಕೂಡ, ಅವರು ಕೂಡ ಯಾವಾಗ್ಲೂ ಏನಾದ್ರೂ ಹೇಳಿದ್ರೆ ಅವರು ಕೂಡ ಆಯ್ತಣ.
ಪತ್ರಿಕಾ ಮಿತ್ರರೇ, ಸಮಯದ ಅಭಾವ ಎಲ್ಲ ಇಲ್ಲಿ ಕಾದು ಕುಳಿತಿರುವಂತ ವಿಷಯ ಅಂತಂತಂದ್ರೆ ನಮ್ಗೆಲ್ಲರಿಗೆ ತಿಳಿದಿದೆ. ಯಾವ ತರ I P L ನಲ್ಲಿ ಧೀರುಭಾಯಿ ಅಂಬಾನಿ ಮಗ ಆ, ಅವರ ಮಿಸ್ಸಸ್ ಹೆಂಗ್ ಖರೀದಿ ಮಾಡ್ತಾರಲ್ಲ, ಆ ತರ ಇಲ್ಲಿ ಎಲ್ಲ ವಿಜಯ್ ಮಲ್ಯ, ಆ, ಅಂಬಾನಿ, ಆ ತರ ನಮ್ಮ ಚಿತ್ತಾಪುರ ಒಂದು ಆ, ಉದ್ಯಮದಾರರು ಕುಂತಿದ್ದಾರೆ. ಇದು ಒಂದು ಖುಷಿಯ ವಿಚಾರ. ಇಡೀ ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ಈ ಒಂದು ತಾಲೂಕು ಮಟ್ಟದಲ್ಲಿ ಇಂಥ ಒಂದು ಒಳ್ಳೆಯ ಒಂದು ಯೋಜನೆಯನ್ನು ತಂದಿರುವಂತ ನಮ್ಮ ಭವಾನಿ ಟೀಮಿನ ಎಲ್ಲ ಸದಸ್ಯರೇ, ವಿಶೇಷವಾಗಿ ಅವರ ಅವರ ಬಗ್ಗೆ ಹೇಳ್ಬೇಕಂತಂದ್ರೆ ವೃತ್ತಿಯಲ್ಲಿ ರೈಲ್ವೆ ಇಲಾಖೆಯಲ್ಲಿ ಕೆಲಸ ಮಾಡ್ತಿರುವಂತ ಮೋಹನ್ ಚವ್ಹಾಣ್ ಅಣ್ಣನವರೇ, ಅವ್ರ ಜೊತೆಯಲ್ಲಿ ಸಂಜು ಚವ್ಹಾಣ್ ಅವರೇ, ಅವರು ಕೂಡ ರೈಲ್ವೆ ಇಲಾಖೆ ಇಲಾಖೆಯಲ್ಲಿ ಕೆಲಸ ಮಾಡ್ತಾರೆ. ಅದ್ರ ಜೊತೆ
ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಏನು ಈ ಕಾರ್ಯಕ್ರಮ ಆಯೋಜಿಸಿದ್ದಾರೆ, ನಮ್ಮ ಭವಾನಿ ಟೀಮ್ ಕ್ಲಬ್ ವತಿಗೆ ನಾನು ಧನ್ಯವಾದ ಅರ್ಪಿಸುತ್ತೇನೆ. ಈ ಒಂದು ನೋಡಿ, ಇಡೀ ಕರ್ನಾಟಕದಲ್ಲಿ ತಾಲೂಕು ಮಟ್ಟದಲ್ಲಿ ಎಂತ ಅಂತ ಬೃಹತ್ವಾದಂತ ಕ್ರೀಡಾಂಗಣ ಎಲ್ಲಿ ಇಲ್ಲ. ಜಿಲ್ಲೆ ಮಟ್ಟದಲ್ಲಿ ಇರ್ಬೋದು ಹಾಗೂ ರಾಜ್ಯ ಮಟ್ಟದಲ್ಲಿ ಇರ್ಬೋದು, ಆದ್ರೆ ತಾಲೂಕು ಮಟ್ಟದಲ್ಲಿ ಇಂತಹ ಒಂದು ಬೃಹತ್ವಾದಂತ ಕ್ರೀಡಾಂಗಣ ನಾವು ಇವತ್ತು ಕುಂತಿದೀವಿ ಅಂದ್ರೆ ಒಂದು ಬೆಂಗಳೂರು ಸಿಟಿಯಲ್ಲಿ ಯಾವ್ದು ಬೇರೆ ಒಂದು ದೇಶದಲ್ಲಿ ಕುಂತು ಆ, ನೋಡ್ತಾ ಇರುವಂತ ಒಂದು ಅನುಭವ ಇಲ್ಲಿ ನಾವು ಪಡಿತಾ ಇದ್ದೀವಿ.
ರಾಕಿ ರಾಠೋಡ್ ಫಸ್ಟ್ ಟೀಮ್ ಹಾಗೂ ಟೀಮ್ ಟೀಮ್ ರಾಜಸ್ಥಾನ್ ರಾಯಲ್ಸ್ ನ ಕ್ಯಾಪ್ಟನ್ ರಾಕಿ ರಾಠೋಡ್ ಅವರು ಈಗ ಅವರು ಸುನಿಲ್
ಇಲ್ಲಿ ನೋಡು, ಒಂದು ನಿಮಿಷ.
Mahesh Bhovi R C B.
ಈಗ ಮಹೇಶ್, ಈಗ ನೋಡಪ್ಪ. ಅಷ್ಟೇನಂದ್ರ ಹೋಗೋಣ ಅಲ್ಲೇ ಅಂದ್ರೆ ಒಂದು ನಿಮಿಷ. ಈಗ ಒಂದು ನಿಮಿಷ, ಆಯ್ತು ಆಯ್ತು.
Shravan Pawar, station Tanda, Chittapur, bats batsman toss.
Shravan Pawar, Mumbai Indians ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಅವರ ಮಾಲೀಕರು ಮಲ್ಲಿಕಾರ್ಜುನ್ ಬೆನ್ನೂರ್ಕರ್.
ಅಲ್ಲ, ಆ ಕಡೆ ನಿಂದ್ರೆ ಐತ್ರಿ ನೀವು. ಇಲ್ಲೇ ಬಿಡು.
Mohan Chavan, Delhi captain. Ambadas Chavan, ಧನ್ಯವಾದ. ಸಂಜಯ್ ಚವಾಣ್, ಮೊಗಲ ತಂಡ. ಸಂಜಯ್ ಚವಾಣ್ ಬಂದು ಇಲ್ಲಿ ಎತ್ತಬೇಕು. ಗುಜರಾತ್ ಟೈಟನ್ಸ್ ರಾಜು ರಾಠೋಡ್ ಮತ್ತು ಸತೀಶ್ ರಾಠೋಡ್, ಗುಜರಾತ್ ಟೈಟನ್ಸ್. ಇನ್ ಮುಂದಿನ ಚೀಟಿ ವಸೀಂ. ಧನ್ಯವಾದಗಳು. ಮಾಡಿ ಶಾಂತ ರೀತಿಯಿಂದ ತೆಗೆದು ನಿಮ್ಮ ಒಂದು ಆಟಗಾರರ ಸಂಪರ್ಕ ಮತ್ತು ಅವರ ಡ್ರೆಸ್ಸಿನ ಸೈಜ್ ತಾವೇ ತಗೋಬೇಕು ಮತ್ತು ನಮಗೆ ಡೀಟೇಲ್ಸ್ ಕೊಟ್ಟು. Pratap Chavan Ramtirth, Pratap Chavan Ramtirth, all the best Mahesh. R C B green. Shiv Shiv A B D Shampurhalli.
Jai Bhavani cricket club ತಂಡದ ಆಯೋಜಕರಾದ ಮೋಹನ ಚೌಹಾಣ, ತಿರುಪತಿ ರಾಠೋಡ್, ಸಂಜು ಚೌಹಾಣ, ಪಾಂಡು ರಾಠೋಡ್, ದೇವಿದಾಸ ಚೌಹಾಣ, ಶ್ರವಣ ಪವಾರ್, ಅನಿಲ್ ಚೌಹಾಣ, ಕಿರಣ್ ರಾಠೋಡ್, ಲಖನ್ ಚೌಹಾಣ, ಕಿಶೋರ್ ರಾಠೋಡ್ ಕ್ರಿಕೆಟ್ ತಂಡದ ಆಯೋಜಕರಾಗಿದ್ದಾರೆ ಹಾಗೂ ಸದಸ್ಯರು ಕಾರ್ಯಕ್ರಮ ವ್ಯವಸ್ಥೆಯಲ್ಲಿ ನಿರತರಾಗಿದ್ದರು. ವರದಿ ಆಕಾಶ್ ಸುಗಂಧಿ ಲಾಡ್, ಚಿತ್ತಾಪುರ.
ಚಿತ್ತಾಪುರ ತಾಲೂಕಿನ C P L season one tournament ಅನ್ನು ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರು ನವೆಂಬರ್ ಮೂವತ್ತರಂದು ಓಪನಿಂಗ್ ಸೆರೆಮನಿಯನ್ನು ಹಮ್ಮಿಕೊಳ್ಳಲಾಗಿದೆ ಮತ್ತು ಆಟಗಾರರು ತಮ್ಮ ತಮ್ಮ ನಿಯಮ ಮತ್ತು ಓನರ್ ಜೊತೆಯಲ್ಲಿ ಬಂದು ಈ ಒಂದು ಆಟದ ಮೈದಾನದಲ್ಲಿ ಬಂದು ಆಡ್ಬೇಕಾಗಿ ವಿನಂತಿ. ಮತ್ತು ಚಿತ್ತಾಪುರ ತಾಲೂಕಿನಲ್ಲಿ ಪ್ರತಿಯೊಂದು ಆಟಗಾರರು ಮತ್ತು ಎಲ್ಲರೂ ನಮಗೆ ಸಹಕಾರ ಕೊಟ್ಟು ತಾವು ಈ ಟೂರ್ನಮೆಂಟ್ ಅನ್ನು ಆಡಿಸಿ ಅದರ ಮೇಲೆ ನಾವು ನಿಮ್ಮ ಜೊತೆಯಲ್ಲೇ ಇದ್ದೀವಿ. ನಾವು ನಮ್ಮ ಪ್ರತಿಯೊಂದು ಅನಿಸಿಕೆಯನ್ನು ಕೇಳಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದು ಮತ್ತು ನವೆಂಬರ್ ಇಪ್ಪತ್ತೊಂದು ಚಿತ್ತಾಪುರ ಕ್ಷೇತ್ರದ ಸನ್ಮಾನ್ಯ ಶ್ರೀ ಪ್ರಿಯಾಂಕಾ ಖರ್ಗೆಜಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಜೈ ಭವಾನಿ ಕ್ರಿಕೆಟ್ ಕ್ಲಬ್ ವತಿಯಿಂದ ನೈಟ್ ಕ್ಲಬ್ ಟೂರ್ನಮೆಂಟ್ ಅನ್ನು ಹಮ್ಮಿಕೊಳ್ಳಲಾಗಿದೆ. ತಾವೆಲ್ಲರೂ ಬಂದು ಈ ಪಂದ್ಯಾವಳಿ ಮತ್ತು ಆಟವನ್ನು ಸಹಕಾರ ಕೊಟ್ಟು ಸಕ್ಸಸ್ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ.